ಕೇಳ್ತೀರಾ? ಸಾಮಾಜಿಕ ಕಾರ್ಯಕರ್ತ. ತಿಪಟೂರಿನಲ್ಲಿ ದಿನ ಕರ್ನಾಟಕ ವಿಜ್ಞಾನ ಪರಿಷತ್ತು, ಕಲಾಕೃತಿ, ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ಪ್ರಗತಿಪರ ಸಂಘಟನೆಗಳು ಸೇರಿಕೊಂಡು ಗ್ರಹಣದ ಬಗ್ಗೆ ಜನರಲ್ಲಿ ಈ ದೃಶ್ಯ ಮಾಧ್ಯಮಗಳು, ಕೆಲವು ಕೆಲವು ದೃಶ್ಯ ಮಾಧ್ಯಮಗಳು ಬಿತ್ತುತ್ತಿರುವ, ಭಯಪಡಿಸುತ್ತಿರುವ ಈ ಭಾವನೆಯನ್ನು ಹೋಗಲಾಡಿಸಬೇಕು ಅಂತ ನಾವುಗಳೆಲ್ಲ ಸೇರಿ, ಗ್ರಹಣ ಅನ್ನುವುದು ಸಹಜವಾದ ಪ್ರಾಕೃತಿಕವಾದ ಒಂದು ನೈಸರ್ಗಿಕ ಕ್ರಿಯೆ, ಒಂದು ಖಗೋಳದಲ್ಲಿ ನಡೆಯುವಂತಹ ಒಂದು ಒಂದು ವಿಸ್ಮಯಕರವಾದ ಘಟನೆ. ಇದರಲ್ಲಿ ನಾವು ಭಯಪಡುವಂಥದ್ದೇನೂ ಇಲ್ಲ. ಇದನ್ನು ನಾವು ನೋಡಿ, ಅಪರೂಪಕ್ಕೊಮ್ಮೆ ನಡೆಯುವ ಇಂತಹ ಒಂದು ಬಾನಂಗಳದಲ್ಲಿ ನಡೆಯುವ ಚಮತ್ಕಾರವನ್ನು ವೀಕ್ಷಿಸಬೇಕೇ ವಿನಃ ಅನಗತ್ಯವಾದ ಭಯ ಬೇಡ. ನಂಬಿಕೆಗಳಿರಲಿ. ಯಾವುದೇ ನಂಬಿಕೆಗಳಿಂದ ನಾವೇನು ಈಗ ಗ್ರಹಣದ ದಿನ ದೇವ್ರ ಪೂಜೆ ಮಾಡಬಾರ್ದು ಅಂತ ನಾವು ಹೇಳೋಕ್ಕಾಗಲ್ಲ. ಗ್ರಹಣದ ದಿನ ಪೂಜೆಯನ್ನು ಮಾಡಲಿ, ಧ್ಯಾನನೂ ಮಾಡಲಿ, ದೇವಸ್ಥಾನಕ್ಕೂ ಹೋಗಲಿ. ಅವೆಲ್ಲವನ್ನೂ ನಾವು ಯಾವುದನ್ನು ಖಂಡಿಸೋಕ್ಕಾಗಲ್ಲ. ಅವೆಲ್ಲವನ್ನೂ ಅವ್ರಿಗೆ ಯಾರಿಗೆ ನಂಬಿಕೆ ಇರುತ್ತೆ, ನಂಬಿಕೆ ಇರಲಿ. ಆದರೆ ಅದನ್ನು ನಾವು ಭಯಪಟ್ಟು ಏನೋ ಆಗುತ್ತೆ, ಏನೋ ಆಗಿಬಿಡುತ್ತೆ, ಇಂಥ ರಾಶಿಯವ್ರಿಗೆ ಹಿಂಗೇನೋ ಆಗಿಬಿಡುತ್ತೆ, ಅಂಥ ರಾಶಿಯವ್ರಿಗೆ ಹಂಗೇನೋ ಆಗಿಬಿಡುತ್ತೆ ಅನ್ನುವ ಭಯ ಬೇಡ. ಏನು ಆ ಥರದ್ದು ಆಗುತ್ತೆ ಅನ್ನೋದಕ್ಕೆ ಯಾವುದೂ ವೈಜ್ಞಾನಿಕವಾಗಿ ಯಾವುದೂ ಇರೋಲ್ಲ. ಹಾಗಾಗಿ ನಾವು ಹೆಚ್ಚಿಗೆ ವೈಜ್ಞಾನಿಕವಾಗಿ ಸತ್ಯವನ್ನು ನಂಬೋಣ, ಮಿತ್ತನ್ನು, ಅನಗತ್ಯವಾದ ಭಯವನ್ನು ಬಿಟ್ಬಿಡೋಣ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ ಅಷ್ಟೇ. Thank you.